ಗುಡ್. ಇದಪ್ಪ ಸನ್ಮಾನ.
ಒಂದು ನಿಮಿಷ.
ನಿಂದ್ರ ನೀ ಬೇಸ್ ನಿಂದ್ರ.
ಅಂತ ಬರ್ತೀನಿ, ಒಂದು ನಿಮಿಷ. ಬಾ ಶಿವ, ಈ ಕಡೆ ಬಾ. ಒಂದು ನಿಮಿಷ. ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅದು ವಿಶೇಷವಾದದ್ದು.
ಹಾ, ತೆಗಿ. ವಿಶೇಷವಾಗಿ ಎಲ್ಲ ಚಲೋ ಅದದ.
ಇಲ್ಲ ಅಲ್ಲ, ಏನ ಇರ್ತದ ಅದ್ರಾಗ, ತೆಗಿ ತೆಗಿ.
ಹಾಂ ಹಾಂ ಹಾಂ, ರೈಟ್.
ಏ ತೆಗಿ Hanumantha.
ಬರ್ರಿ ಬರ್ರಿ ನೋಡ್ರೆ, ಈ ಕಡೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ನೋಡ್ರಿ, ಇಲ್ಲಿ ಬರ್ರಿ. ಹಾಂ, ಸರಿ ಹಾಕ.
ಕಾಣ್ತಾನೆ ಕಾಣ್ತಾನೆ ಫೋಟೋದಾಗ ಕಾಣ್ತಾನೆ.
ಅಲ್ಲ, ಫೋಟೋ ಹೊಡಿತೀನಿ ತಡಿ, ಒಂದು ನಿಮಿಷ ತೆಗಿತೀನಿ ಇದು. ಸ್ವಲ್ಪ ಮಾತಾಡ್ತೀನಿ ಆಮೇಲೆ.
ಹಾ, ರೈಟ್.
ಇದು ಬೇಕಿತ್ತು ಇದು.
ಹಾಂ, ಮೊದಲನೇ ಅಂಬೇಡ್ಕರ್ ಮೊದಲಲ್ಲ.
ಅವರೆಲ್ಲ ಮಾಡಿದ್ರು.
ಹಾಂ, ಬಿಡಿಜಿ.
ಏ ಅಲ್ಲಪ್ಪ, ಇದು ಹೋಯ್ತಲ್ಲಪ್ಪ ವಿಷಯ.
ಹಾಂ, ನಮಸ್ಕಾರ ಕರ್ನಾಟಕದ ಜನತೆಗೆ.
ಬಂತ್ ಬಂತ.
ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಹೊಸೂರು ನರಸಿಂಹ ಸಾಹೇಬರು ಈಗಾಗಲೇ ಹೆಡ್ ಕಾನ್ಸ್ಟೇಬಲ್ ಆಗಿ ಸುಮಾರು ವರ್ಷ ಸೇವೆ ಸಲ್ಲಿಸಿರೋದು ನಮ್ಮ ಮಾನ್ವಿಯಲ್ಲಿ ಬಹಳ ಆಶ್ಚರ್ಯಕರ ವಿಷಯ.
ಬಂತು ವೈಟ್ ಮಾಡಿ ಸನ್ಮಾನ.
ಇವತ್ತು ಅವ್ರ ವಿಷಯ, ಅವ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ಬಹಳ ಸಂತೋಷಕರ ವಿಷಯ. ಏನಪ್ಪಾ ಅಂದ್ರೆ, ಅವ್ರು ಯಾವುದೇ ಆಕಸ್ಮಿಕವಾಗಿ ಮರಣ ಹೊಂದಿದ್ರೆ ಅವ್ರು ಸ್ವಯಂಪ್ರೇರಿತವಾಗಿ ಅವ್ರ ದುಡ್ಡು ಖರ್ಚು ಮಾಡಿ ಅದನ್ನ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತದಂತ ನೋಡಿದ್ದೀವಿ. ಅದೇ ರೀತಿ ಇವತ್ತು ಅವರು ಪ್ರಮೋಷನ್ ತಗೊಂಡು ಸುಮಾರು ವರ್ಷ ಅವ್ರಿಗೆ ಪ್ರಮೋಷನ್ಗಳು ಬಂದು, ಆದರೂ ಅದನ್ನು ತಿರಸ್ಕರಿಸಿ ಆ ಪ್ರಮೋಷನ್ ಬಗ್ಗೆ ಅವರು ಏನಂತಾರೆ ಆಲೋಚನೆ ಮಾಡಿದ್ದಿಲ್ಲ.
ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ನಾನು ಇನ್ನೂ ಸಮಾಜ ಸೇವೆ ಮಾಡೋಣ, ಇನ್ನೂ ಅನೇಕ ಜನರಿಗೆ ಸಹಾಯ ಸಹಕಾರ ಮಾಡೋಣ ಅಂತ ಮನೋಭಾವನೆ ಇರ್ತಕ್ಕಂಥವ್ರು. ಅಂಥ ವ್ಯಕ್ತಿ ಇವತ್ತು ಸುಮಾರು ಒಂದು 15-20 ದಿನ ಆಯಿತು ಅವರು ASI promotion ಆಗಿ. ಅವರು ಪ್ರಮೋಷನ್ ಆದಂಥ ಸಂದರ್ಭದಲ್ಲಿ ನಾನು ಊರಾಗಿರ್ಲಿಕ್ಕಿಲ್ಲ, ಇದ್ದಿಲ್ಲ. ನಮ್ಮ ತಾಯಿಗೆ ಆಕಸ್ಮಿಕವಾಗಿ ಕಾಲು ಮುರಿದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದದಕ್ಕೋಸ್ಕರ ವಿಳಂಬ ಆಯಿತು ನಾನು ಸನ್ಮಾನ ಮಾಡೋದಕ್ಕೆ. ಕ್ಷಮೆ ಇರಲಿ. ಯಾಕಂತೇಳು ನಮ್ಮ ಉತ್ತಮವಾದಂಥ ಮಾನ್ವಿಯಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಯ ಪೊಲೀಸರು, ಎಲ್ಲ ASI ಇರಲಿ, ಹೆಡ್ ಕಾನ್ಸ್ಟೇಬಲ್ ಇರಲಿ, ಪೊಲೀಸರು ಎಲ್ಲರೂ ಇಲ್ಲಿರ್ತಕ್ಕಂಥ ಮಾನವೀಯ ಜನತೆಯ ಪ್ರಕಾರ ಎಲ್ಲರ ಜೊತೆ ಪ್ರೀತಿ ವಾತ್ಸಲ್ಯದಿಂದ ಅನ್ಯೋನ್ಯತೆ ಬಂದಂಥ ಸಾರ್ವಜನಿಕರ ದೂರುಗಳನ್ನು, ಅವ್ರು ಬಂದಂಥ ಜನಗಳಲ್ಲಿರ್ತಕ್ಕಂಥ ಕಷ್ಟ ಸುಖಗಳನ್ನು ಅವರು ಪಾಪ ಭಾಳ ನ್ಯಾಯ ವಿನಯತೆಯಿಂದ ಅಂಗೀಕರಿಸ್ತಕ್ಕಂಥದ್ದು ನಮ್ಮ ಮಾನ್ವಿಯಲ್ಲಿ ಸ್ಟೇಷನ್ನು. ಆದರೆ ಈ ಸ್ಟೇಷನ್ನಲ್ಲಿರ್ತಕ್ಕಂಥ ಏನಿರ್ತಕ್ಕಂಥ ಪೊಲೀಸರ ಸಿಬ್ಬಂದಿಗಳನ್ನು ಎಲ್ಲ ಸ್ಟೇಷನ್ಗಳು ಅಳವಡಿಸ್ಕೊಳ್ಬೇಕು. ಯಾಕಂತೇಳಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸರು ಹೆಂಗಿರ್ತಾರಪ್ಪ ಅಂದರೆ ಬಂದಂಥ ಸಾರ್ವಜನಿಕರು ಅಂತ ಭಯ ಬೀಳ್ತಿದ್ರು, ಏನಪ್ಪ ಪೊಲೀಸರಲ್ಲಿ ಪೊಲೀಸ್ ಸ್ಟೇಷನ್ ಅಂದರೆ ಹೆಂಗೆ ಏನಂತ.
ಅವ್ರೇನ್ ಬಂದಿಲ್ಲ.
ಅವರು ನಮ್ಮಂಗೆ ಮನುಷ್ಯರೇ, ಅವರಲ್ಲಿ ಒಂದು ಮಾನವೀಯತೆ ಐತೆ. ಅವರಲ್ಲಿ ಏನಪ್ಪ ಅಂದರೆ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ಪೊಲೀಸರಿಗೆ ಯಾವ ರೀತಿ ನಾವು ಸರಿಯಾದ ರೀತಿಯಲ್ಲಿ ನಮ್ಮ ವರ್ತನೆ ಇರ್ತದೋ ಅವರು ಅದೇ ರೀತಿ ನಮಗೆ ಒಳ್ಳೆಯ ನ್ಯಾಯ ವಿನಯತೆಯಿಂದ ನಮ್ಮನ್ನು ಗೌರವಿಸ್ತಾರೆ. ಹಾಗಾಗಿ ಪೊಲೀಸರಲ್ಲಿರ್ತಕ್ಕಂಥ ಅವರ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಪೊಲೀಸರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಹಾಗೆ ನಮ್ಮ ಆತ್ಮೀಯರು, ನಮ್ಮ ಗುರುವರು, ಹೆಚ್ಚಾಗಿರ್ತಕ್ಕಂಥ ನಮ್ಮ ತಂದೆ ಸಮಾನ ಇರ್ತಕ್ಕಂಥ ನರಸಿಂಹ ಸಾಹೇಬರಿಗೆ ನಾನು ಸರ್ವಧರ್ಮ ಸಮಾಜಸೇವಕನಾಗಿರ್ತಕ್ಕ Hanumantha kote ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ ಇವರ ಭಾವಚಿತ್ರವನ್ನು ನಾನು ನನ್ನ ಎದೆಯಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಇವರು ಕೊಟ್ಟಂಥ ಸೇವೆಗಳನ್ನು ನಾನು ಸಮಾಜದಲ್ಲಿ ಅನೇಕರಿಗೆ ಸಮಾಜ ಸೇವೆ ಮಾಡುತ್ತಾ ಉತ್ತಮವಾಗಿ ಇನ್ನೂ ಎತ್ತರಕ್ಕೆ ಬೆಳೀಲಿ, ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರಾಗಿ ಇನ್ನೂ ಹೆಚ್ಚಿನ ಕಾರ್ಯದಲ್ಲಿ ಮುಂದುವರಿಸಿಕೊಂಡು ಹೋಗ್ಲಿ ಅಂತ ನಾನು ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ಅವರಿಗೆ ಶುಭಾರೈಸುತ್ತಾ, ಈಗಾಗಲೇ ಎಲ್ಲರಿಗೂ ಪೊಲೀಸಲ್ಲಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸುತ್ತಾ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್. ಫೋಟೋ.